ಭೂಮಿಜಾತೆ ಬಾಮೆ ಸೀತೆ ಶ್ರೀ ಮನೋಜ್ಞ ಚಾರಿತೆ. ಭೂಮಿಜಾತೆ ಬಾಮೆ ಸೀತೆ ಶ್ರೀ ಮನೋಜ್ಞ ಚಾರಿತೆ. ಪ್ರೇಮಮುಖಿ ಸೋಮಮುಖಿ ಪ್ರಾಣಸಖಿ ಸಮರಸದಳಾಂಬಕೆ. ಸೋಮಮುಖಿ ಪ್ರಾಣಸಖಿ ಸಮರಸದೊಳಾಂಬಕೆ. ನಿಲ್ಲ ಭೂಮಿ ಜಾತೆ ಬಾಮೆ ಸೀತೆ ಶ್ರೀ ಮನೋಜ್ಞ ಚಾರಿತೆ. ಎಲ್ಲಿ ಹೇ ಮನೋರೇ ಎಲ್ಲಿ ಹೇ ಮನೋಹರೇ ವಲ್ಲಭಾರುಣಾದರೆ. ಎಲ್ಲಿ ಹೇ ಮನೋಹರೇ ವಲ್ಲಭಾರುಣಾದರೆ. ನಿಲ್ಲದನ್ನ ಮನವೋ ಬಾರೆ, ನಿಲ್ಲದನ್ನ ಮನವೋ ಬಾರೆ, ನಿಲ್ಲದನ್ನ ಮನವೋ ಬಾರೆ ವಲ್ಲಭೆ ಸುಗುಣಾಕರೇ. ಭೂಮಿ ಜಾತೆ ಬಾಮೆ ಸೀತೆ ಶ್ರೀ ಮನೋಜ್ಞ ಚಾರಿತೆ. ಲಕ್ಷ್ಮಣ,
ಅಣ್ಣ,
ವರ್ಷ ಕಾಲ ಕಳೆದರೂ ಸೀತಾನ್ವೇಷಣೆಗೆ ಹೋಗಿರುವ ಆಂಜನೇಯನು ಬರಲೇ ಇಲ್ಲವಲ್ಲ.
ಅಣ್ಣ, ಅದೋ ನೋಡು, ಅತ್ತ ಕಡೆಯಿಂದ ಬರುತ್ತಿರೋನು.
ಜಯ ಜೈ ರಘುವೀರ ಸಮರ್ಥ. ಶ್ರೀರಾಮ ರಾಮ ಜಯ ರಾಮ ರಾಮ ಸೀತಾರಾಮ ರಾಮಯ್ಯ.
ಶ್ರೀರಾಮ ರಾಮ ಜಯ ರಾಮ ರಾಮ ಸೀತಾರಾಮ ಶ್ರೀರಾಮ ಜಯ ರಾಮ ಸೀತಾರಾಮ ರಾಮ ಜಯ ರಾಮ ಸೀತಾರಾಮ. ಶ್ರೀರಾಮಚಂದ್ರ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ.
ಆಂಜನೇಯ, ನಿನಗೆ ಮಂಗಳವಾಗಲಿ. ಹೋದ ಕಾರ್ಯವೇನಾಯಿತು?
ಪ್ರಭು, ತಮ್ಮ ಆಜ್ಞೆಯಂತೆ ನೂರಿಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಸಂಚರಿಸುತ್ತಾ ಅನೇಕ ಋಷಿಗಳ ಆಶ್ರಮದಲ್ಲಿ ಹುಡುಕುತ್ತಾ ಸಂಪಾತಿ ಎಂಬ ಪಕ್ಷಿರಾಜನಿಂದ ವಿಷಯವನ್ನು ತಿಳಿದು ಶತಯೋಜನವುಳ್ಳ ವಿಸ್ತೀ ಶತಯೋಜನ ವಿಸ್ತೀರ್ಣವುಳ್ಳ ಸಮುದ್ರವನ್ನು ಒಂದೇ ನೆಗದಿಂದ ಹಾರಿ ಲಂಕಾಪಟ್ಟಣಕ್ಕೆ ಹೋಗಿ ರಾವಣ ನೆಲೆಯನ್ನು ಕಂಡುಹಿಡಿದು ಅಶೋಕವನಕ್ಕೆ ಹೋಗಿ ಸೀತಾಮಾತೆಯವರ ದರ್ಶನಾಶೀರ್ವಾದವನ್ನು ಪಡೆದು ಅವರಿಂದ ತಮ್ಮ ತಮ್ಮ ಆಶೀರ್ವಾದವನ್ನು ತಿಳಿಸಿ ಅವರಿಂದ ಅಂಗುಳಿಕೆಯನ್ನು ತಂದಿದ್ದನು. ಇದೋ ಸ್ವೀಕರಿಸಿ.
ಏನು, ಜಾನಕಿಯು ಪ್ರಾಣದಿಂದಿರುವಳೆ?
ಹೌದು ಪ್ರಭು.
ಆಂಜನೇಯ, ಜಾನಕಿಯು ಮತ್ತೇನಾದರೂ ಹೇಳಿದಳೇನೋ?
ಒಂದು ಮಾಸದ ಅವಧಿಯೊಳಗಾಗಿ ತಮ್ಮನ್ನು ಕರೆದುಕೊಂಡು ಹೋಗದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುವುದೆಂದು ಮಾತೆಯವರು ತಿಳಿಸಿದರು ಪ್ರಭು.
ಆಂಜನೇಯ,
ಆಂಜನೇಯ, ಶತಯೋಜನೆ ವಿಸ್ತೀರ್ಣವುಳ್ಳ ಸಮುದ್ರವನ್ನು ದಾಟಿ ನನಗಾಗಿ ಅಭಿಜ್ಞಾವಸ್ತುವನ್ನು ಸೀತೆಯ ಕುಶಲವನ್ನು ತಿಳಿಸಿದ ನಿನಗೆ ನಾನು ಯಾವ ಪ್ರತ್ಯುಪಕಾರವನ್ನು ಮಾಡಲಿ?
ಪ್ರಭು, ಸದಾ ತಮ್ಮ ಪಾದ ಸೇವಕನನ್ನಾಗಿ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಬೇಡುವೆನು, ಮತ್ತೇನು ಬೇಡ.
ಆಂಜನೇಯ, ಹನುಮ ಕೇಳಲು ನಿನ್ನ ಪೋಲ್ವ ಭಕ್ತರು ಈ ವನಜ ಭವಾಂಡದಲ್ಲಿಲ್ಲ ಹರಸಿ ನೋಡೆ. ಹನುಮ,
ದೇವಾ
ಹನುಮ ಕೇಳಲು ನಿನ್ನ ಪೋಲ್ವ ಭಕ್ತರು ಈ ವನಜ ಭವಾಂಡಗಳಿಲ್ಲ ಹರಸಿ ನೋಡೆ. ವಿನಯದಿಂ ದಶರಥನುಪಾನಂಗೆ ನಾವು ನಾಲ್ವರು ಪುತ್ರರಿಹವು, ಹಿಂದಿನ ರಾಭ್ಯ ನೀನು ಐದನೆಯ ಪುತ್ರನೆಂದು ಭಾವಿಸು ಮನದೇ. ಹನುಮ,
ದೇವಾ,
ದಾಸನಲ್ಲವೋ ನೀನು ಎನ್ನ ಜನವುದಯ್ಯ. ಹನುಮ, ದಾಸನಲ್ಲವೋ ನೀನು ಎನ್ನ ಹುಜನ ಹುದಯ್ಯ, ಗಾಸಿಪಟ್ಟೆಯೋ ಕಂದ ಇತ್ತ ಬಾ ನಿನಗೆ ಲೇಸಾದ ಬ್ರಹ್ಮ ಪದವಿಯ ನೀಯುವೆ. ಹನುಮ ಹನುಮ.
ಆಂಜನೇಯ, ಮಾತೆಯರಿಗೆ ನನ್ನ ಪ್ರಣಾಮಗಳನ್ನು ತಿಳಿಸಿದೆಯಾ?
ದೇವ ಲಕ್ಷ್ಮಣಸ್ವಾಮಿ, ನಿಮ್ಮ ಪ್ರಣಾಮಗಳನ್ನು ಮಾತೆಯವರಿಗೆ ತಿಳಿಸಿದರು. ಮಾತೆಯವರು ತಮ್ಮ ಆಶೀರ್ವಾದವನ್ನು ಕಳಿಸಿದರು.
ಆಂಜನೇಯ,
ದೇವ,
ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಆ ರಾವಣನನ್ನು ಸಂಹರಿಸಿ ಸೀತೆಯನ್ನು ಕರೆತರುವ ಪ್ರಯತ್ನವನ್ನು ಮಾಡೋಣ ನಡೆಯಿರಿ.
ದೇವ, ಆ ರಾವಣನು ಸೈನ್ಯ ಸಮೇತನಾಗಿ ಇತ್ತಲೇ ಬರುತ್ತಿರುವನು.
ಓಹೋ, ಬರಲಿ.
ರಾಮಚಂದ್ರ ಸಿದ್ಧನಾಗುವುದಕ್ಕೆ
ಕೆಲವು ಕೂಳ ರಾಕ್ಷಸನಾದ ರಾವಣನೇ, ಈ ನಿನ್ನ ಡಂಬದ ನುಡಿಗಳಿಂದ ಏನೂ ಪ್ರಯೋಜನವಿಲ್ಲ. ಸೀತೆಯನ್ನು ನನಗೊಪ್ಪಿಸಿ ನನಗೆ ಶರಣಾಗತನಾಗು.
ಶರಣಾಗತಿ. ಈ ದಶಕಂಠನ ಶರಣಾಗತಿ ಅದೆಂದಿಗೂ ಸಾಧ್ಯವಿಲ್ಲ. ನೀನು ವೀರನಾಗಿದ್ದರೆ, ಶೂರನಾಗಿದ್ದರೆ ಸಿದ್ಧನಾಗುವುದಕ್ಕೆ.
ಸಿದ್ಧನ.
ಈ ರಾವಣನಿಂದ ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ.
ಕೆಲವೋ ಕೂಳ ರಾಕ್ಷಸ, ಈ ಬಾಣದ ಘಾತವನ್ನು ಸೇವಿಸಿಕೊ.
ಏ, ಇದೇನಿದು? ಮಾನವ ಕೈಯಲ್ಲಿ ಮೃತ್ಯುಶರ. ಓಹೋ, ಈಗ ತಿಳಿಯಿತು ತಿಳಿಯಿತು. ಶ್ರೀಮನ್ನಾರಾಯಣನೇ ನರರೂಪದಿಂದ ಬಂದಿರುವನು, ಸಿದ್ಧನಾಗಿರುವನು ಪ್ರಭು. ಹಾ, ಇಂದಿಗೆ ನನ್ನ ಎರಡನೇ ಜನ್ಮವು ಸಾರ್ಥಕವಾಯಿತು ಪ್ರಭು.
ಪಾಡಿ ಮಂಗಳ ರೂಢಿಗೊಡೆಯಗೆ, ಪಾಡಿ ಮಂಗಳ ರೂಢಿಗೊಡೆಯಗೆ, ಬೇಡಿದವರ ನೀಡುವಂತ ರಾಮಚಂದ್ರಗೆ, ಬೇಡಿದವರ ನೀಡುವಂತ ರಾಮಚಂದ್ರಗೆ. ಕರಿಯ ಪೊರೆದಗೆ ತರಳ ಧ್ರುವನ ಕಾಯ್ದಗೆ, ಕರಿಯ ಪೊರೆದಗೆ ತರಳ ಧ್ರುವನ ಕಾಯ್ದಗೆ, ಭುವನ ಒಂದೇ ಸುವಿಮಲಾಂಗ ರಾಮಚಂದ್ರಗೆ, ಭುವನ ಒಂದೇ ಸುವಿಮಲಾಂಗ ರಾಮಚಂದ್ರಗೆ, ಪಾಡಿ ಮಂಗಳ ರೂಢಿಗೊಡೆಯಗೆ, ಬೇಡಿದವರ ನೀಡುವಂತ ರಾಮಚಂದ್ರಗೆ, ಶ್ರೀರಾಮಚಂದ್ರಗೆ. ಧರಣಿ ತಲದಲ್ಲಿ ಇರುವ ಸಿದ್ರು ಬೆಟ್ಟದಲ್ಲಿ, ಧರಣಿ ತಲದಲ್ಲಿ ಇರುವ ಸಿದ್ಧರ ಬೆಟ್ಟದಲ್ಲಿ ನಿರುತ ನೆಲೆಸಿ ಭಕ್ತರ ಪರವ ಸಿದ್ದಪ್ಪಗೆ, ನಿರುತ ನೆಲೆಸಿ ಭಕ್ತರ ಪರವ ಸಿದ್ದಪ್ಪಗೆ. ಧರಣಿ ತಲದಲ್ಲಿ ಇರುವ ಸಿದ್ರು ಬೆಟ್ಟದಲ್ಲಿ ನಿರುತ ನೆಲೆಸಿ ಭಕ್ತರ ಪರವ ಆಂಜನೇಯಗೆ, ವೀರಾಂಜನೇಯಗೆ, ಪಾಡಿ ಮಂಗಳ ರೂಢಿಗೊಡೆಯಗೆ, ಬೇಡಿದವರ ನೀಡುವಂತ ರಾಮಚಂದ್ರಗೆ, ಶ್ರೀರಾಮಚಂದ್ರಗೆ, ಶ್ರೀರಾಮಚಂದ್ರಗೆ. ಶ್ರೀಮದ್ ರಮಾರಮಣ ಗೋವಿಂದ, ಶ್ರೀಮರ ಶ್ರೀರಾಮಚಂದ್ರನ ಪಾದಾರವೇಗತಿ ಗೋವಿಂದ, ಆಂಜನೇಯ ವರದ ಗೋವಿಂದ, ಸಿದ್ದಪ್ಪನ ಪಾದಾರವೇಗತಿ ಗೋವಿಂದ, ಹರ ನಮಃ ಪಾರ್ವತಿ ಪತಯೇ.